ಹಾಯ್ ಸ್ನೇಹಿತರೆ, welcome back to my YouTube channel. ಇವತ್ತು ಆಶೀರ್ವಾದ ಹಿಟ್ಟನ್ನ ಬಳಸ್ಕೊಂಡ್ಬಿಟ್ಟು ನಾವು ಆಯಿಲ್ ಚಪಾತಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾರ್ತ್ ಕರ್ನಾಟಕ ಸ್ಟೈಲಲ್ಲಿ ಆಯಿಲ್ ಚಪಾತಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಹಳಷ್ಟು ಜನಕ್ಕೆ ಬರಲ್ಲ ಈ ಥರ ಚಪಾತಿ ಮಾಡೋಕ್ಕೆ. ಸೊ ಹಾಗಾಗ್ಬಿಟ್ಟು ಈ ವಿಡಿಯೋ ಎಲ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಹೆಲ್ಪ್ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮೊದಲಿಗೆ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡು ಅಷ್ಟು ಕ್ವಾಂಟಿಟಿ ಹಿಟ್ಟು ತೊಗೊಳ್ಳಿ. ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಫಸ್ಟ್ ಕಲಿಸ್ಕೊಂಡು ಅದಕ್ಕೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಕಲಿಸ್ಕೋಬೇಕಾಗತ್ತೆ. ಜಾಸ್ತಿ ಹಾಕಬೇಡಿ, ಹಾಕಿದರೆ ಅಳಸಾಗುತ್ತೆ. ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕು ನೋಡು ಅಷ್ಟು ಹಾಕ್ಕೊಂಡು ಹಾಕ್ಕೊಂಡು ನಾವು ನೀಟಾಗಿ ಕಲಿಸ್ಕೋಬೇಕು. ನಾವು ಎಷ್ಟು ನೀಟಾಗಿ ಕಲಿಸ್ಕೋತೀವಲ್ಲ ಅಷ್ಟು ಚೆನ್ನಾಗಿ ಹಿಟ್ಟು ಹದ ಅನ್ನೋದು ಬರುತ್ತೆ. ನೋಡ್ಕೊಳ್ಳಿ ಫ್ರೆಂಡ್ಸ್, ನಾನು ವಿಡಿಯೋಲ್ಲಿ ತೋರಿಸಿದ್ದೀನಿ. ಈ ಥರ ನೀಟಾಗಿ ನಾವು ಹಿಟ್ಟು ಅನ್ನೋದನ್ನು ಕಲಿಸ್ಕೋಬೇಕಾಗತ್ತೆ. ಕಲಿಸ್ಕೊಂಡಿರೋ ಹಿಟ್ಟು ನೀಟಾಗಿ ಕಲಿಸ್ಕೊಂಡ್ಮೇಲೆ ಒಂದು ಸ್ವಲ್ಪ ನೀವು ಗಟ್ಟಿ ಅಲ್ಲದೆ, ಈ ಹಿಟ್ಟು ಹಚ್ಚಿ ಚಪಾತಿ ಮಾಡ್ತೀವಲ್ಲ ಅಷ್ಟು ಗಟ್ಟಿ ಅಲ್ಲದೇ ಸ್ವಲ್ಪ ನೀರನ್ನ ಜಾಸ್ತಿ ಹಾಕಿಬಿಟ್ಟು ಅಳಸ್ ನಾದ್ಕೊಳ್ಳಿ. ಒಂದು ಹದಕ್ಕೆ ಅಳಸಾಗಬೇಕು, ಪೂರ್ತಿ ಅಳಸಾಗಬಾರ್ದು, ಒಂದು ಸ್ವಲ್ಪ ಅಳಸು. ನಾವು ಎಷ್ಟು ಮಿದುವಾಗಿ ನಾದ್ಕೋತೀವಲ್ಲ ಅಷ್ಟು ಚೆನ್ನಾಗಿ ಅಂದರೆ ಮೆತ್ತಗಾಗುತ್ತವೆ ಚಪಾತಿ. ಹಾಗಾಗ್ಬಿಟ್ಟು ಇದಕ್ಕೆ ನೋಡಿ ನಾನು ಸ್ವಲ್ಪ ನೀರು ಹೊಡೆದ್ಬಿಟ್ಟು ಮುಚ್ಚಿಡ್ತೀನಿ ಒಂದು ಅರ್ಧ half an hour. Half an hour ಯಾಕೆ ಮುಚ್ಚಿಡ್ತೀವಿ ಅಂತಂದರೆ ಹಿಟ್ಟು ಅನ್ನೋದು ಹದ ಬರಬೇಕು, ಚೆನ್ನಾಗಿ ಚಪಾತಿ ಬರಬೇಕಲ್ವ. ಮೊದಲು ಅದು ಹಿಟ್ಟು ನೆನೀಲಿ ಅಂತ ನಾವು ಅರ್ಧ ತಾಸು ಮುಚ್ಚಿಡ್ತೀವಿ. ಇವಾಗ ನೋಡಿ ತೋರಿಸ್ತಾ ಇದ್ದೀನಲ್ಲ, ಹೋಳಿಗೆ ಮಾಡ್ತೀರಲ್ಲ ನೀವು, ಆ ತಗಡದಲ್ಲೇ ನಾನು ಆಯಿಲ್ ಚಪಾತಿನ ಮಾಡೋದು. ನಮ್ಮ ಮನೇಲಿ ಆಯಿಲ್, ನಮ್ಮ ಸೈಡ್ ಆಯಿಲ್ ಚಪಾತಿ ಜಾಸ್ತಿ ತಿಂತಾರೆ. ಏನಂತಾರೆ ಅದು ಹಿಟ್ಟು ಹಚ್ಚಿ ಚಪಾತಿಗಿಂತನೂ. ನೋಡಿ ಒಂದು ಸ್ವಲ್ಪ ಹಿಟ್ಟನ್ನ ತೊಗೊಂಡು ಮೊದಲೇ ತಗಡ ಇರುತ್ತಲ್ಲ ಅದು ಹೋಳಿಗೆ ತಗಡಕ್ಕೆ ನಾವು ಮೊದಲು ಎಣ್ಣೆ ಹಚ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹಿಟ್ಟನ್ನ ಇಟ್ಬಿಟ್ಟು ಅದನ್ನು ಸ್ವಲ್ಪ ತೀಡ್ಕೊಂಡು ಇವಾಗ ಇದಕ್ಕೆ ಒಂದು ಸ್ವಲ್ಪ ಹಿಟ್ಟು ಹಾಕೋಬೇಕು. ಹಾಕೊಂಡ್ಬಿಟ್ಟು ಮಡಚ್ಕೊಳ್ಬೇಕು. ಮಡಚ್ಕೊಂಡು ನಾವು ಮತ್ತೆ ಆಯಿಲ್ ಹಚ್ಬಿಟ್ಟು ಬೆಲ್ಲಣಿಗೆಯಿಂದ ನಾವು ತೀಡ್ಕೋಬೇಕಾಗತ್ತೆ. ನೋಡಿ ನಾನು ವಿಡಿಯೋಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ನೀಟಾಗಿ ರೌಂಡ್ ಶೇಪಲ್ಲಿ ನೀವು ತೀಡ್ಕೊಂತ ಬನ್ನಿ, ಚಪಾತಿ ಅನ್ನೋದು ಬರುತ್ತೆ. ನೋಡಿ ನಾನು ವಿಡಿಯೋಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ಥರ ನೋಡ್ತಾ ಹೋಗಿ, ತೀಡ್ತಾ ಹೋಗಿ. ಮೊದಲಿಗೆ ನಾವು ಹಂಚು ಕಾಯಕ್ಕೆ ಇಟ್ಕೊಂಡಿರಬೇಕು. ಅದ್ರ ಮೇಲೆ ನಾವೇನು ಮಾಡಬೇಕು, ಕೈಯಿಂದ ಹಾಕೋರು ಕೈಯಿಂದ ಹಾಕ್ತಾರೆ. ತಗಡನ ನಾವೇನು ತೊಗೊಂಡಿದ್ವಲ್ಲ ಹೋಳಿಗೆ ತಗಡ, ಅದನ್ನೇ ಇದ್ರ ಮೇಲೆ ಹಾಕಿಬಿಟ್ಟು ನಾವು ಚಪಾತಿನ ಬಿಡಬೇಕಾಗುತ್ತೆ. ನಾನು ಪೂರ್ತಿ ತೋರಿಸಿದ್ದೀನಿ ಇದು ವಿಡಿಯೋ ಹೇಗೆ ಹಾಕಬೇಕು ಅಂತೇಳಿ. ಬಿಟ್ಟು ಅದಾದಮೇಲೆ ಚಪಾತಿನ ಸೀದಾ ಉಲ್ಟಾ ಮಾಡಿಬಿಟ್ಟು ನಾವು ಅದನ್ನು ಬೇಯಿಸ್ಕೋಬೇಕಾಗುತ್ತೆ.
ನೋಡಿ, ಇವಾಗ ನೋಡಿ ತೋರಿಸ್ತಾ ಇದ್ದೀನಿ. ತಗಡದಿಂದ ಹಾಕಕ್ಕೆ ಬರಲ್ಲ ಅನ್ನೋರು ತಗಡನ ಹಂಚ ಮೇಲೆ ಹಾಕಬೇಕು. ಚಪಾತಿ ಮಾಡಿರ್ತೀವಲ್ಲ, ಆ ತಗಡನ ಹಂಚ ಮೇಲೇ ಇಟ್ಬಿಟ್ಟು ನಾವು ತಗಡದಿಂದ ಚಪಾತಿನ ಹಂಚಿಗೆ ಅಂಟಿಸ್ಬೇಕು. ಸ್ವಲ್ಪ ಸ್ವಲ್ಪ ಹಂಚಿಂದ ಹಂಚಿ ತಗಡನ ನಾವು ಎತ್ತಬೇಕು. ಎತ್ತಿದ ತಕ್ಷಣ ಚಪಾತಿ ಅನ್ನೋದನ್ನ ಹಂಚಿಗೆ ಏನಾಗುತ್ತೆ, ಅಂಟ್ಕೊಂಡ್ಬಿಡುತ್ತೆ. ಅಂದರೆ ತಗಡದಿಂದ ಕೆಳಗಡೆ ಹಂಚಿಗೆ ಬೀಳುತ್ತೆ. ಅದಾದಮೇಲೆ ನಾವು ಸೀದಾ ಮತ್ತೆ ಉಲ್ಟಾ ಮಾಡಿಬಿಟ್ಟು ಅದನ್ನು ನಾವು ಬೇಯಿಸ್ಕೊಂಡ್ರೆ ಆಯಿಲ್ ಚಪಾತಿ ರೆಡಿ ಆಗುತ್ತೆ. ಒಳಗೆ ನಾವು ಹಿಟ್ಟು ಹಚ್ಚಿರೋದ್ರಿಂದ ಗುಳ್ಳೆ ಗುಳ್ಳೆ ಅಂತ ಬಬಲ್ ಟೈಪ್ ಹೊಟ್ಟೆ ಉಬ್ಬಿ ಉಬ್ಬಿ ಬರ್ತಾ ಇರುತ್ತೆ. ಸೊ ಹಾಗಾಗ್ಬಿಟ್ಟು ಈ ಥರ ಚಪಾತಿ ಮಾಡಿಕೊಂಡ್ರೆ ಮೆತ್ತಗೆ ಚೆನ್ನಾಗಿರುತ್ತೆ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಯಾವ ಥರ ಕಂಟೆಂಟ್ನ ಹಾಕಬೇಕು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ. Thank you for watching.